ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ ಇಲಾಖೆಗಳಿಗೆ. ಆದ ತಕ್ಷಣ ಅವನು ಬಂಧನ ಆಗಬೇಕು, ನ್ಯಾಯಾಂಗವಾಗಿ ಅವನಿಗೆ ಶಿಕ್ಷೆ ಆಗಬೇಕು. ಆಗಲಿಲ್ಲ ಅಂದರೆ ಇದಕ್ಕಿಂತ ದೊಡ್ಡ ಹೋರಾಟ ಬರೋ ದಿನಗಳಲ್ಲಿ ಒಂದು ದೊಡ್ಡ ರಸ್ತಾ ರೋಕೋ ಜವಳಗಾನಲ್ಲಿ ಮಾಡ್ತಂತವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ. ಇಂದು ಮೇಕರ್ ಗ್ರಾಮದಲ್ಲಿ ನಿನ್ನೆ ಮೊನ್ನೆ ಒಂದು 10ನೇ ತಾರೀಕಿಗೆ ಸಾಯಗಾಂವ್ ಜಿಲ್ಲಾ ಪಂಚಾಯತ್ ಕ್ಷೇತ್ರದ ವ್ಯಾಪ್ತಿ ಬರುವ ಅಟ್ರಗಾ ಊರಿನ ಒಬ್ಬ ಕಾಳಿದಾಸ್ ಸೂರ್ಯವಂಶಿ ಎಂಬುವರು ಹಿಂದೂ ದೇವರ ಆರಾಧ್ಯ ದೇವತೆ ಶ್ರೀರಾಮ, ಗುರು ಕೃಷ್ಣ ಹಾಗೂ ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಅವಹೇಳನ ಹೇಳಿದ್ದು ರೈಲ್ವೆ ಪ್ರವಾಸದಲ್ಲಿ. ಅದಕ್ಕೆ ನಾವೆಲ್ಲ ತಕ್ಷಣವಾಗಿ ನೋಡಿದ ತಕ್ಷಣ ಎಲ್ಲರೂ ಈ ಭಾಗದ ಎಲ್ಲ ಹಿಂದೂ ಪರ ಸಂಘಟನೆಗಳು, ಹಿಂದೂ ಬಾಂಧವಗಳು ಎಲ್ಲ ಬಂದು ಅವರಿಗೆ ಪೊಲೀಸ್ ಸ್ಟೇಷನಲ್ಲಿ ಕೇಸನ್ನು ದಾಖಲಿಸಿ ಅವ್ರ ಮೇಲೆ FIR ಕೂಡ ಮಾಡಿದ್ದೇವೆ. ಆದರೆ ಘಟನೆಗೆ FIR ಮಾಡಿ 3-4 ದಿವಸ ಕಳೆದರೂ ಕೂಡ ಇನ್ನೂ ಅವರು ಅರೆಸ್ಟ್ ಆಗಿಲ್ಲ. ಈ ಪ್ರಯುಕ್ತ ಇದರ ಜಾಹೀರ್ ನಿಷೇಧ ಎಂದು ಮೇಕರ್ನಲ್ಲಿ ನಾವೆಲ್ಲ ಸಾರ್ವಜನಿಕರು ಒಂದು ಮೋರ್ಚಾವನ್ನು ಹಮ್ಮಿಕೊಂಡಿದ್ದೀವಿ. ಈ ಮೋರ್ಚಾಗೆ ಎಲ್ಲ ನಮ್ಮ ಸುತ್ತಮುತ್ತಲಿನ ಊರದವರು ಕೂಡ ಬಂದಿದ್ದರು. ಹಾಗೆ ಈ ಮೋರ್ಚಾ ಗೌರವಾನ್ವಿತ ಮಹಾಮಹಿಮ್ ರಾಜ್ಯಪಾಲ್, ಕರ್ನಾಟಕ ರಾಜ್ಯ ಸರ್ಕಾರ ನಮ್ಮ ತಹಸೀಲ್ದಾರ್ ಮುಖಾಂತರ ಹಾಗೂ PSI ಮುಖಾಂತರ ನಾವೆಲ್ಲ ಕಳಿಸಿದ್ದೀವಿ. ಮತ್ತು ವಿಶೇಷ ಏನಂದರೆ, ಈ ಮೋರ್ಚೆನಲ್ಲಿ ಎಲ್ಲ ನಮ್ಮ ಊರದವರು ಸ್ವಯಂ ಪ್ರೇರಿತವಾಗಿ ವ್ಯಾಪಾರಸ್ಥರು ತಮ್ಮದೇ ಆದಂಥ ಒಂದು ಅಂಗಡಿಗಳು, ವ್ಯಾಪಾರಗಳು ಸ್ವಯಂವಾಗಿ ಬಂದ್ ಮಾಡಿ ಈ ಒಂದು ಹೋರಾಟಕ್ಕೆ ಎಲ್ಲರೂ ಬೆಂಬಲ ಸೂಚಿಸಿದ್ದಾರೆ. ಅದಕ್ಕಾಗಿ ನಾವು ಅವ್ರಿಗೆ ಧನ್ಯವಾದ ಕೂಡ ಹೇಳ್ತೀನಿ. ಮತ್ತು ಈ ಮೋರ್ಚಾ ಮುಖಾಂತರ ಇನ್ನೊಂದು ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ ಇಲಾಖೆಗಳಿಗೆ. ಆದ ತಕ್ಷಣ ಅವನು ಬಂಧನ ಆಗಬೇಕು, ನ್ಯಾಯಾಂಗವಾಗಿ ಅವನಿಗೆ ಶಿಕ್ಷೆ ಆಗಬೇಕು. ಆಗಲಿಲ್ಲ ಅಂದರೆ ಇದಕ್ಕಿಂತ ದೊಡ್ಡ ಹೋರಾಟ ಬರೋ ದಿನಗಳಲ್ಲಿ ಒಂದು ದೊಡ್ಡ ರಸ್ತಾ ರೋಕೋ ಜವಳಗಾನಲ್ಲಿ ಮಾಡ್ತಂತವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ.
बोलो जय श्री राम।
बोलो भारत माता की जय। जय श्री राम। जय श्री राम।
ಇವಾಗ ಯಾರು ಬಂದು ಮೆಮೊರಂಡಮ್ ತಗೊಂಡ್ರು?
ಮಾನ್ಯ ತಹಸೀಲ್ದಾರ್ ಸಾಹೇಬರ ಪರವಾಗಿ ಡೆಪ್ಯೂಟಿ ತಹಸೀಲ್ದಾರ್ ಸಂಜಯ್ ಭೈರೇ ಸರ್ ಬಂದಿದ್ದರು.
ಅವ್ರು ಏನು ಹೇಳಿದ್ರು ಸರ್? ಈ ಪ್ರಕರಣದ ಬಗ್ಗೆ ಏನು ಹೇಳಿದ್ರು?
ಈ ಪ್ರಕರಣ ಬಗ್ಗೆ ನಾವು ನಿಮಗೆ ಕೊಟ್ಟಿದ್ದ ಮನವಿ ನಾವು ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಕಳಿಸ್ತೀವಿ. ಹಾಗೂ ಈ ವ್ಯಕ್ತಿ ಮೇಲೆ ಆದಷ್ಟು ಕಠಿಣ ಕ್ರಮ ತಗೊಂಡು ಬೇಗನೆ ಇವನಿಗೆ ಗಡಿಪಾರ ಹಾಗೂ ಈ ಜಿಲ್ಲೆದಿಂದ ಹೊರಗೆ ಹೋಗಲು ಕೂಡ ನಾವು.
ಈ ಪೊಲೀಸ್ ಇಲಾಖೆಯವರು ಅವರು ಆ ವ್ಯಕ್ತಿ ಜೊತೆ ಮಾತಾಡಿದಾರ ಅಥವಾ ಅವರಿಗೆ ಬಂಧಿಸುವಲ್ಲಿ ಪ್ರಯತ್ನ ಮಾಡಿದಾರಾ ಇಲ್ವಾ?
ಇಲ್ಲ, ಪೊಲೀಸ್ ವ್ಯಕ್ತಿ ಜೊತೆ ಮಾತಾಡಿದಾರೋ ಗೊತ್ತಿಲ್ಲ. ಬಟ್ ಪೊಲೀಸರು ಹೇಳೋದೇನೆಂದರೆ ನಾವು ಇದ್ರ ಬಗ್ಗೆ
ಇವಾಗ ಎಷ್ಟು ದಿನಗಳಲ್ಲಿ ಮತ್ತೊಂದು ಪ್ರತಿಭಟನೆ ಮಾಡ್ತಾ ಅಂತ ಹೇಳಿ ಎಚ್ಚರಿಕೆ ಕೊಟ್ಟಿದ್ರಿ?
ಇನ್ನೂ 2-3 ದಿವಸ ನಮಗೆ ಸಮಯ ಕೊಡಿ ಅಂತ ಹೇಳಿದ್ದಾರೆ. ನಾವು ಕೂಡ ಅದಕ್ಕೆ ಒಪ್ಪಿದ್ದೀವಿ. ಆದರೆ 2-3 ದಿವಸ ನಂತರ ಆಗಲಿ ಅಂದ್ರೆ ಮತ್ತು ಇದಕ್ಕೆ ದೊಡ್ಡ ಹೋರಾಟ ಮಾಡ್ತಂತ ಅವ್ರಿಗೆ ಕೂಡ ಸಹ ನಾವು ಮನವಿ ಮಾಡಿದ್ದೀವಿ.
ಹೇಳಿಕೆ ಕೊಟ್ಟಂತ ವ್ಯಕ್ತಿಗೊಬ್ಬನಿಗೆ ಅರೆಸ್ಟ್ ಮಾಡಂತ ಹೇಳಿದಾರ ಅಥವಾ ಅವ್ರ ಸಂಗಡಿಗರಿಗೆಲ್ಲ ಅರೆಸ್ಟ್ ಮಾಡಬೇಕೆಂಬ ಬೇಡಿಕೆ ತಮ್ಮದ?
ಇಲ್ಲ, ಹೇಳಿಕೆ ಜೊತೆಯಲ್ಲಿ ಅವ್ರ ಜೊತೆಯಲ್ಲಿ ಯಾರ್ಯಾರು ಅವರಿಗೆ ಪ್ರೇರಿತ ಕೂಡ ಮಾಡಿದ್ದಾರೆ, ಅವ್ರು ಮಾತಾಡುವಾಗ ಅವರಿಗೆ ಉತ್ಸಾಹ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಅವರು ಎಲ್ಲರೂ ಅರೆಸ್ಟ್ ಆಗಬೇಕು, ಅವರೆಲ್ಲ ಕಾನೂನು ಕ್ರಮ ಜರುಗಿಸಬೇಕು ಅಂತ ಹೇಳಿದ್ದೀವಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ವೆಂಕಟ ಲಾಳೆ.